ಗುಡ್ ಮಾರ್ನಿಂಗ್, ನಾನು ಹರೀಶ್ ನಾಗರಾಜ್. ಶುಕ್ರವಾರ ಇವತ್ತು ಎಲ್ಲರ ಚಿತ್ತ ರಾಜರಾಜೇಶ್ವರಿ ನಗರದತ್ತ. ಕುರುಕ್ಷೇತ್ರ ಕಲಿಗೆ ಐರಾವತ ಪವರ್ ತುಂಬುತ್ತಿದ್ದಾರೆ. ಅವತ್ತು ಸುಮಲತಾಗೆ ಸಾರಥಿ, ಇವತ್ತು ಮುನಿರತ್ನಗೆ ಜಗ್ಗುದಾದ. 9 ವಾರ್ಡ್ಗಳು, 18 ಗಂಟೆ ರಾಬರ್ಟ್ ಅಬ್ಬರ. ಈ ಹೊತ್ತಿನ ಸ್ಪೆಷಲ್ ರಾರಾ ದರ್ಶನ. Challenging star darshan ಇವತ್ತು ಅಖಾಡಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ರಾರಾ ಅಂದ್ರೆ ರಾಜರಾಜೇಶ್ವರಿ ನಗರ, ಅಲ್ಲಿ ದರ್ಶನ್ ಅವರ ಎಂಟ್ರಿ. ಕುರುಕ್ಷೇತ್ರದಲ್ಲಿ ಮುನಿರತ್ನ ಅವರಿಗೆ ಸಾಥ್. ಮೊದಲ Breaking News, ಐರಾವತ ಈ ಮೂಲಕ ಬಿಜೆಪಿ ಅಭ್ಯರ್ಥಿ ಮುನಿರತ್ನ ಅವರಿಗೆ ಪವರ್ ತುಂಬುತ್ತಿದ್ದಾರೆ. Breaking news, ಕಮಲಕಲಿ ಪವರ್ ತುಂಬುತ್ತಾ ಇದ್ದಾರೆ. ಇದೀಗ ಕಮಲಕಲಿಗೆ ಅಬ್ಬರಿಸ್ತಾ ಇದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಅನುಮಾನನೇ ಇಲ್ಲ, ಇವತ್ತು ರಾಜರಾಜೇಶ್ವರಿ ನಗರದ 9 ವಾರ್ಡ್ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10ರ ತನಕ. ಅವತ್ತು ಅಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ, ಈಗ ರಾಜರಾಜೇಶ್ವರಿ ನಗರದಲ್ಲಿ ಸಾರಥಿಯ ದರ್ಬಾರ್. ಇವತ್ತು ಇಡೀ ದಿನ ಎಲೆಕ್ಷನ್ ಕ್ಯಾಂಪೇನ್ ಜೋರಾಗೇ ಇರುತ್ತೆ. ರಣರಂಗದಲ್ಲಿ ಸುಯೋಧನ ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮುನಿರತ್ನ ಪರ ಅಖಾಡ ಕೇಳುತ್ತಿದ್ದಾರೆ. ದುರ್ಯೋಧನ ಇದೀಗ 9 ವಾರ್ಡ್ಗಳಲ್ಲಿ ಮತಬೇಟೆಯನ್ನ ಮಾಡ್ತಾರೆ. Breaking news, Mandya ಗೆದ್ದಂತಹ ಕರಿಯನ ಮತಬೇಟೆಗೆ ಇದೀಗ ಫ್ಯಾನ್ಸ್ ಜೈ ಅಂತಾರ ಈ ಸಾರಿ ಅನ್ನೋದು ಬಹಳ ಕುತೂಹಲಕಾರಿ ಬೆಳವಣಿಗೆ. ಹೇಗಿರುತ್ತೆ ಹಾಗಿದ್ರೆ ಶಾಸ್ತ್ರೀಯ ಮತಬೇಟೆ, ಎಲ್ಲೆಲ್ಲಿ ಎಷ್ಟೊತ್ತಿಗೆ ಪ್ರಚಾರ, ನ್ಯೂಸ್ 18ನಲ್ಲಿ ಕಂಪ್ಲೀಟ್ ಅದರ ಕವರೇಜನ್ನು ಕೊಡುವಂತಹ ಪ್ರಯತ್ನ ಮಾಡ್ತಿದ್ವಿ. ಈ ದೃಶ್ಯಗಳನ್ನ ನಾವು ಯಾರು ಕೂಡ ಮರೆತಿಲ್ಲ. ಕಳೆದ ಬಾರಿ ಹೇಗಿತ್ತು ಅನ್ನೋದನ್ನ ಕೂಡ ನೆನಪಿಸ್ಕೊಂಡಿದ್ದೀವಿ. ಇದೀಗ ಮುನಿರತ್ನ ಅವರ ಪರ ದರ್ಶನ್ ಕ್ಯಾಂಪೇನ್ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಶುರುವಾಗುತ್ತೆ ಮತಬೇಟೆ. ಮುನಿರತ್ನ ಅವರಿಗೆ ನಟ ದರ್ಶನ್ ಒಂದು, ಮುನಿರತ್ನ ಅವರು ಸಿನಿಮಾದಲ್ಲೂ ಕೂಡ ತೊಡಗಿಸ್ಕೊಂಡಿದ್ದಾರೆ, ಪ್ರೊಡ್ಯೂಸರ್ ಆಗಿದ್ದಾರೆ. ಕುರುಕ್ಷೇತ್ರ ಯಾಕೆ ಪ್ರಸ್ತಾಪ ಮಾಡ್ತಿದ್ವಿ, ಇತ್ತೀಚಿನ ಒಂದು ಪೌರಾಣಿಕ ಸಿನಿಮಾ, ಅದರಲ್ಲಿ ಸುಯೋಧನನಾಗಿ ಚಾಲೆಂಜಿಂಗ್ ಸ್ಟಾರ್ ಕಾಣಿಸ್ಕೊಂಡಿದ್ರು. ಅವರಿಬ್ಬರ ನಡುವೆ ಒಡನಾಟ ಚೆನ್ನಾಗಿದೆ. ಹಾಗಾಗಿ ಇವತ್ತು ಅಖಾಡಕ್ಕೆ ಧುಮುಕ್ತಿದ್ದಾರೆ. ಮಂಡ್ಯ ಲೋಕಸಭಾ ಅಖಾಡದಲ್ಲಿ ದರ್ಶನ್ ಭರ್ಜರಿಯಾಗಿ ಪ್ರಚಾರ ಮಾಡಿದ್ರು. ಸುಮಲತಾ ಅಂಬರೀಶ್ ಅವರ ಗೆಲುವಿಗೂ ಕೂಡ ಕಾರಣರಾಗಿದ್ರು. ಅವತ್ತು ತಮ್ಮ ವಿರೋಧಿಗಳಿಗೆ ದರ್ಶನ್ ಟಾಂಗ್ ಕೊಟ್ಟಿದ್ರು. ದರ್ಶನ್ ತಿರುಗೇಟಿನ ಕೆಲವು ಝಲಕ್ಗಳನ್ನ ನಿಮ್ಗೆ ನೆನಪಿಸೋದಕ್ಕೆ ಈಗ ಪ್ಲೇ ಮಾಡ್ತಿದೀವಿ ನೋಡಿ.
ಅಮ್ಮನ್ ಜೊತೆಗೆ ಜೋಡೆತ್ತ ತರ ನಿಂತ್ವಿ ಕಣಯ್ಯ. ಏನೀಗ ಏನಯ್ಯ ಈಗ ಏನಕ್ಕೆ ಹೆದರ್ಕೋಬೇಕಣ್ಣ? ಕಳ್ತನ ಮಾಡಿದೀವ, ದರೋಡೆ ಮಾಡಿದೀವ, ಇಲ್ಲ ರೇಪ್ ಮಾಡಿದೀವ, ಮರ್ಡರ್ ಮಾಡಿದೀವ? ಅಮ್ಮ ನಿಂತವ್ರೆ, ನಾವು ಪಕ್ಕಕ್ಕೆ ಬಂದು ನಿಂತ್ಕೊಂಡ್ವಿ, ತಪ್ಪೇನು? ಅದಕ್ಕೆಲ್ಲ ತೆಗೆದ್ರು. ಹೌದು, ತೆಗಿಲಿ ಬಿಡ್ರಿ. ಏನ್ ಯಾರ ಮನೇಲಿ ನಡೀದೇ ಇರೋದಾ? ನಿಮ್ಮ ಮನೇಲಿ ಯಾರ ಮನೇಲೂ ನಡೆದಿಲ್ಲಣ್ಣ ಗಲಾಟೆಗಳು?
ನಮ್ಮ ಬಗ್ಗೆ ಏನೇ ಮಾತಾಡಿ ನಾವು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರ್ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ. ಬಹಳ ಹೆಮ್ಮೆಯಿಂದನೇ ತಗೊಳ್ತೀವಿ, ಪರವಾಗಿಲ್ಲ. 2 ದಿನದಿಂದ ನಾವು ನೋಡ್ತಾನೆ ಇದೀವಿ, ಪರವಾಗಿಲ್ಲ, ತಪ್ಪೇನಿಲ್ಲ, ಮಾಡಿದ ಕೆಲಸ ತಾನೆ. ಅಷ್ಟೊಂದೆಲ್ಲ ನಾನು ಆಕ್ಚುಲಿ ಒಳ್ಳೆಯವನಾಗ್ಬಿಟ್ರೆ ನಾನು ದೇವ್ರಾಗ್ಬಿಡ್ತೀನಿ. ಎಲ್ಲ ಮಾಡು ಆಯ್ತು, ಅನುಭವ ಆಯ್ತು. ಇವತ್ತು ಇಲ್ಲಿ ಇಲ್ದಿದ್ದಕ್ಕೆ ಪಾಪ ಹಳೆ ಮ್ಯಾಟ್ರ್ ಓಪನ್ ಆಗ್ತಿದೆ ಅಂದ್ರೆ ಬಹಳ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ, ತುಂಬಾ ಪ್ರೀತಿನೂ ಬರುತ್ತೆ.
ಆಮೇಲೆ ದೊಡ್ಡದಾಗಿ ಹೇಳ್ತಾರಲ್ಲ ಕಲಾವಿದ್ರು ಕಲಾವಿದ್ರು ಅಂತ, ಹಂಗಾರೆ ಇವ್ರೇನು? ಈಗ ಇದನ್ನೇ ನಾನು ಓಪನ್ ಆಗಿ ಹೇಳ್ತೀನಿ ಅಣ್ಣ, ಡ್ಯಾಡಿ ನೀನ್ ಪಕ್ಷಕ್ಕೆ ಬರ್ತಿದ್ಯಾ, ನೀನು ಒಬ್ಬ ಏನೋ ರಾಜಕಾರಣಿ ಆಗ್ತಿದ್ಯಾ, 50 ಕೋಟಿ 60 ಕೋಟಿಗೆ ಹಾಕಿ ಸಿನಿಮಾ ಮಾಡಿದ್ರಲ್ಲಣ್ಣ, ಅದೇ 60 ಕೋಟಿ ತಂದಿದ್ರೆ ಇಲ್ಲಿಗೆ ಒಂದು ವೃದ್ಧಾಶ್ರಮನೋ ಅನಾಥಾಶ್ರಮ ಇಡೀ ಮಂಡ್ಯ ಜಿಲ್ಲೆ ಹಾಕಿ ಇವಾಗ ಏನ್ ಕೆಳಗೆ ಬರ್ತಿದ್ದೆ? ನಿಮ್ ಪ್ರಚಾರಕ್ಕೆ ಬರ್ಬೇಕಾಗಿಲ್ಲಪ್ಪ, ನಿಮ್ ಪ್ರಚಾರಕ್ಕೆ ಬರ್ಬೇಕಾಗಿಲ್ಲ. ಆರಾಮಾಗಿ ಇಲ್ಲಿ ಏನ್ ಮಾಡಿದೆ ನೀನ್ ಬರೀ ನಾನು ನೋಡಿ ಅದನ್ನ ಮಾಡಿದ್ದೀನಿ ಇದನ್ನ ಮಾಡಿದ್ದೀನಿ ಅಂದಿದ್ರೆ ಅವಾಗ ಒಂದು ವರ್ತಿರ್ತಿತ್ತು. ಅದಕ್ಕೆ ಅದನ್ನ ಬಿಟ್ಬಿಟ್ರು, ಸಿನಿಮಾ ಮಾಡಿಸಿದ್ರು. ಆಮೇಲೆ ಹೇಳ್ತಾರೆ ಸಿನಿಮಾದವ್ರನ್ನ ಬೈತಾರೆ. ಏನ್ ನಾವು ನೋಟಂಕಿ ಆಡ್ತಾ ಇದೀವ?
ಈ ಎಲ್ಲ ಝಲಕ್ಗಳನ್ನ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಪರ ದರ್ಶನ್ ಮಾತಾಡಿದ್ರು ವೇದಿಕೆಯಲ್ಲಿ, ಎಲ್ಲವನ್ನು ಕೂಡ ಕೂಲಾಗಿ ತೆಗೆದುಕೊಂಡು ಉತ್ತರ ಕೊಡ್ತಾ ಇದ್ರು. ಹಾಗಾದ್ರೆ ಇವತ್ತಿನ ಕ್ಯಾಂಪೇನ್ ಹೇಗಿರುತ್ತೆ? ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋ ಇಂದ ಶ್ರೀನಿವಾಸ್ ಹಳಕಟ್ಟಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Srinivas.
Good morning Harish.
Darshan entry ಕೊಡ್ತಾರೆ ಅಂದ್ರೆ ಅಖಾಡದ ರೀತಿ ಹೇಗೆ ಬದಲಾಯಿತು ಅಂತ ಕಳೆದ ಬಾರಿ ನೋಡಿದ್ದೀವಿ ನಾವು, ಈ ಬಾರಿ ಹೇಗಿರುತ್ತೆ?
ಹರೀಶ್, ಈ ಬಾರಿಯೂ ಕೂಡ ಮಂಡ್ಯದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ದರ್ಶನ್ ಏನು ಅಪರಿಚಿತರು ಚಾಲೆಂಜಿಂಗ್ ಸ್ಟಾರ್.
ಹ್ಮ್ ಹ್ಮ್
ಈ ಬಾರಿಯೂ ಕೂಡ RR ನಗರದ ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಅಭ್ಯರ್ಥಿ munirathna ಅವರ ಪರವಾಗಿ ಇವತ್ತು ಕ್ಯಾಂಪೇನ್ ಮಾಡಲಿದ್ದಾರೆ.
ಹೌದು.
ಅಂದ್ರೆ ಸುಮಾರು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಏಕಕಾಲಕ್ಕೆ ಕ್ಷೇತ್ರದ ವ್ಯಾಪ್ತಿ ಕೂಡ ಒಂದು ದರ್ಶನ್ ಅವರು ಮತಯಾಚನೆಯನ್ನ ಮಾಡಲಿದ್ದಾರೆ. ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಮಾಜಿ ಕುಮಾರಸ್ವಾಮಿ ಕೇವಲ ಸೆಲೆಬ್ರಿಟಿಗಳು ಕೇವಲ ಜನ ನೋಡ್ಲಿಕ್ಕೆ ಮಾತ್ರ ಬರ್ತಾರೆ, ಮತವಾಗಿ ಅದು ಪರಿವರ್ತನೆ ಆಗಲ್ಲ ಅಂತಕ್ಕಂಥ ಒಂದು ಮಾತನ್ನ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ರು.
ಹ್ಮ್ ಹ್ಮ್ ಹೌದು.
ಆ ಒಂದು ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರಿಗೆ ಏನಾದ್ರೂ ಮತ್ತೆ ಈ ಬಾರಿ ಟಾಂಗ್ ಕೊಡ್ತಾರಾ ಅಂತಕ್ಕಂಥದ್ದು ಬಹಳ ಕುತೂಹಲ ಮೂಡಿಸಿದೆ. ಅಂದ್ರೆ ಮಂಡ್ಯ ಲೋಕಸಭಾ ಚುನಾವಣಾ ಅಖಾಡದಲ್ಲೂ ಕೂಡ ಒಂದು ಕುಮಾರಸ್ವಾಮಿಗೆ ಒಂದು ಭಾರಿ ಒಂದು ಮಾತುಗಳಿಂದ ಅವರು ವಾಗ್ದಾಳಿಯನ್ನು ಮಾಡಿದ್ರು. ಅಷ್ಟೇ ಅಲ್ಲ, ಒಂದು ತಿರುಗೇಟನ್ನು ಕೂಡ ನೀಡಿದ್ರು. ಈ ಒಂದು ಸಂದರ್ಭದಲ್ಲೂ ಕೂಡ ಅವರ ಒಂದು ಪ್ರಚಾರದ ವೈಖರಿ ಮತ್ತು ಪ್ರಚಾರ ಸಂದರ್ಭದಲ್ಲಿ ಅವರು ಮಾತನಾಡ್ತಕ್ಕಂಥ ಒಂದು ಭಾಷಣ ಆಗಿರ್ಬೋದು, ಮಾತಾಗಿರ್ಬೋದು, ಬಹಳ ಒಂದು ಕುತೂಹಲವನ್ನು ಕೆರಳಿಸಿದೆ. ಅದರಲ್ಲೂ ಕೂಡ munirathna ಪರವಾಗಿ ಈಗ ಆಲ್ರೆಡಿ ಖುಷ್ಬು ಅವರು ಪ್ರಚಾರವನ್ನು ಕಾರ್ಯವನ್ನು ಮಾಡಿದ್ದಾರೆ. ಇದೀಗ challenging star darshan ಅವರು ಕೂಡ ಇವತ್ತು ಒಂದು ಅಖಾಡಕ್ಕೆ ಇಳಿತಾರೆ. ಅಂದ್ರೆ ಯಶವಂತಪುರ ರೈಲ್ವೆ ಸ್ಟೇಷನ್ ಪ್ರಚಾರವನ್ನು ಆರಂಭ ಮಾಡ್ತಾರೆ.
ಹ್ಮ್
ಆರಂಭ ಮತ್ಲಹಳ್ಳಿ, ಜೊತೆ ಜೊತೆಗೆ ಲಗ್ಗೆರೆ ಸೇರಿ ಸಂಜೆ ವೇಳೆಗೆ ಅವರು ರಾಜರಾಜೇಶ್ವರಿ ನಗರದಲ್ಲಿ ಅವರು ಪ್ರಚಾರವನ್ನು ಅಂತ್ಯಗೊಳಿಸ್ತಾರೆ. ಅಂದ್ರೆ ದರ್ಶನ್ ಅವರು ಅಖಾಡಕ್ಕೆ ಇಳಿತಿರೋದ್ರಿಂದ ಕಾಂಗ್ರೆಸ್ನ ಒಂದು ಗಮನ ಆಗಿರ್ಬೋದು, ಜೆಡಿಎಸ್ ನ ಒಂದು ಗಮನ ಆಗಿರ್ಬೋದು, ದರ್ಶನ್ ಅವರ ಪ್ರಚಾರದ ಮೇಲೆ ಕಣ್ಣಿಟ್ಟಿದೆ, ದೃಷ್ಟಿ ನೆಟ್ಟಿದೆ ಅಂತ ಹೇಳ್ಬೋದು. ಅಂದ್ರೆ ದರ್ಶನ್ ಅವರು ಪ್ರಚಾರ ಸಂದರ್ಭದಲ್ಲಿ ಯಾವೆಲ್ಲ ಮಾತುಗಳನ್ನು ಬಳಸ್ತಾರೆ, ಯಾವ ರೀತಿ ಅವರು munirathna ಪರವಾಗಿ ಮತವನ್ನ ಯಾಚನೆ ಮಾಡ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ.
Okay,
ಹರೀಶ್.
thank you so much Srinivas Halakatti ಈ ಕ್ಷಣದ ಮಾಹಿತಿಗಾಗಿ. ಕೆಳಗಡೆ ತೋರಿಸ್ತಾ ಇದ್ದೀವಿ, ಬೆಳಗ್ಗೆ 10 ಗಂಟೆಗೆ ಶುರುವಾಗುತ್ತೆ. ಯಶವಂತಪುರ ರೈಲ್ವೆ ನಿಲ್ದಾಣದಿಂದ ಆರಂಭ ಆಗುತ್ತೆ ದರ್ಶನ್ ಅವರ ಪ್ರಚಾರ ಕಾರ್ಯ. ಅದಾದ ನಂತರ 11 ಗಂಟೆ ವಾರ್ಡ್ ನಂಬರ್ 17 JP ಪಾರ್ಕ್ನಲ್ಲಿ ರೋಡ್ ಶೋ ನಡೆಸ್ತಾರೆ. ಗಮನಿಸಿ ಅವರ ಇವತ್ತಿನ ಪ್ರಚಾರದ ವೈಖರಿ ಎಲ್ಲೆಲ್ಲಿ ಎಷ್ಟೊತ್ತಿಗೆ ಅಂತೆಲ್ಲ ನಾನು ನಿಮ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. 1 ಗಂಟೆ 15 ನಿಮಿಷ ಮಧ್ಯಾಹ್ನ ವಾರ್ಡ್ ನಂಬರ್ 16 ಜಾಲಹಳ್ಳಿ ವಿಲೇಜ್ ಕಡೆ ದರ್ಶನ್ ಅವರ ಮತಬೇಟೆ ಶುರುವಾಗುತ್ತೆ. ಮಧ್ಯಾಹ್ನ 2 ಗಂಟೆಗೆ ವಾರ್ಡ್ ನಂಬರ್ 38 HMT layout ಕಡೆ ಅವರ ಮತಬೇಟೆ ಶುರುವಾಗುತ್ತೆ. 2 ಗಂಟೆಗೆ ಪೀಣ್ಯ ಗೊರಗುಂಟೆಪಾಳ್ಯದಲ್ಲಿ ಕೂಡ ಭರ್ಜರಿ ಪ್ರಚಾರ ಮಾಡ್ತಾರೆ. 3 ಗಂಟೆ ಆದಮೇಲೆ 4 ಗಂಟೆ ವಾರ್ಡ್ ನಂಬರ್ 47 ಲಕ್ಷ್ಮೀದೇವಿ ನಗರ, ಅಲ್ಲಿ ಕೂಲಿ ನಗರ ಆ ಭಾಗದಲ್ಲೆಲ್ಲ ಪ್ರಚಾರ ಮಾಡ್ತಾರೆ ಸಂಜೆ 4 ಗಂಟೆಯ ಸಮಯದಲ್ಲಿ. ಅದಾದ್ಮೇಲೆ 5 ಗಂಟೆಗೆ ವಾರ್ಡ್ ನಂಬರ್ 69 ಲಗ್ಗೆರೆಗೆ ಬರ್ತಾರೆ. ಆ ಕಡೆಯಿಂದ ಹಾಗೆ ಈ ಕಡೆಗೆ ಬಂದರು. ಈಗ ಲಗ್ಗೆರೆ 5 ಗಂಟೆಗೆ ಆಲದ ಮರ ಸರ್ಕಲ್ ಸುತ್ತ ರೋಡ್ ಶೋ ನಡೆಸ್ತಾರೆ. ಆ ಭಾಗದಲ್ಲಿರೋರೆಲ್ಲ ಗಮನಿಸಿ. 5 ಗಂಟೆ 30 ನಿಮಿಷಕ್ಕೆ ಪೈಪ್ಲೈನ್ ಸುಂಕದಕಟ್ಟೆಗೆ ಬರ್ತಾರೆ challenging star darshan. ಚೌಡೇಶ್ವರ ನಗರದಲ್ಲಿ ಕೂಡ ರೋಡ್ ಶೋ ನಡೆಸ್ತಾರೆ 5:30 ಸಮಯದಲ್ಲಿ. ಅಲ್ಲಿಂದ 6 ಗಂಟೆಗೆ ವಾರ್ಡ್ ನಂಬರ್ 73 ಕೊಟ್ಟಿಗೆಪಾಳ್ಯಕ್ಕೆ ಬರ್ತಾರೆ, ಅಲ್ಲಿ ರೋಡ್ ಶೋ ನಡೆಸ್ತಾರೆ. BDA complex ಹತ್ರ ಕೂಡ ರೋಡ್ ಶೋ ಸಂಜೆ 6 ಗಂಟೆಗೆ. ಅದಾದಮೇಲೆ 8:15 ವಾರ್ಡ್ ನಂಬರ್ 129, ವಾರ್ಡ್ ನಂಬರ್ 129 ಅದು ಜ್ಞಾನಭಾರತಿ, ಕೆಂಗುಂಟೆ ಮತ್ತು ಮಲ್ಲತ್ತಹಳ್ಳಿ ಭಾಗಕ್ಕೆ ಬರುತ್ತೆ. ಅಲ್ಲಿ ಅವರ ಪ್ರಚಾರ ಮತ್ತು ರೋಡ್ ಶೋ ಎಲ್ಲ ನಡೆಯುತ್ತೆ. ವಾರ್ಡ್ ನಂಬರ್ 160 ಫೈನಲಿ ಡೆಸ್ಟಿನೇಷನ್, ಅದು RR ನಗರದ ಪ್ರಮುಖ ರಸ್ತೆಗಳು, ರಾತ್ರಿ 9 ಗಂಟೆಯ ನಂತರ. ಇಷ್ಟು ಇವತ್ತಿನ ದರ್ಶನ್ ಅವರ ಪ್ರಚಾರ ಕಾರ್ಯದ ರೂಟ್ ಮ್ಯಾಪ್.